ರಸ್ತೆ ಗುಂಡಿ ಮುಚ್ಚೋಕೆ ಬಿಬಿಎಂಪಿ ಯಾಕೋ ಮನಸ್ಸು ಮಾಡಿದಂತೆ ಕಾಣ್ತಿಲ್ಲ. ಬೆಂಗಳೂರಿನ ಹೊರವಲಯದ ರಸ್ತೆಗಳಲ್ಲಿ ಗುಂಡಿ ಮುಚ್ಚೋದಿರ್ಲಿ, ಪಾಲಿಕೆ ಪಕ್ಕದಲ್ಲೇ ಇರುವ ಗುಂಡಿಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇದು ಬಿ ಡಿ ಹಂಡ್ರೆಡ್ ಫೀಟ್ ರಸ್ತೆ. ರಸ್ತೆ ಉದ್ದಕ್ಕೂ ಗುಂಡಿಗಳು ಬಿದ್ದಿರ್ತಕ್ಕಂಥದ್ದು. ರಸ್ತೆ ಕುಸಿದಿದ್ದು ಈಗಾಗಲೇ ಸಾಕಷ್ಟು ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ.
ಸದ್ಯ ಟಿವಿ ನೈನ್ ಕೂಡ ಈ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ಪ್ರತಿನಿತ್ಯ ಗುಂಡಿಗಳನ್ನ ತಪ್ಪಿಸಿಕೊಂಡು ಹರಸಾಹಸವನ್ನ ಪಟ್ಕೊಂಡು ವಾಹನ ಸವಾರರು ಓಡಾಡಬೇಕಾದಂತ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.
ಕಿತ್ತು ಬಂದಿರುವ ಡಾಂಬರ್, ಕುಸಿಯುತ್ತಿರುವ ರಸ್ತೆ, ಬಾಯಿ ತೆರೆದು ಬಲಿಗಾಗಿ ಕಾಯ್ತಿರುವ ಮ್ಯಾನ್ಹೋಲ್, ಇದ್ಯಾವುದೋ ಏರಿಯಾದ ಕಥೆ ಅಲ್ಲ. ಬಿಬಿಎಂಪಿ ಕಚೇರಿ ಮಗ್ಗಲಿನಲ್ಲೇ ಜನರ ಜೀವ ಹಿಂಡ್ತಿರುವ ರಸ್ತೆಗಳ ದುಸ್ಥಿತಿ. ಬಿಬಿಎಂಪಿ ಕೇಂದ್ರ ಕಚೇರಿ ಪಕ್ಕದಲ್ಲೇ ಗಂಡಾಗುಂಡಿ, ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲೂ ಯಮಗುಂಡಿ. ಬೆಂಗಳೂರಿನಲ್ಲಿ ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು ಜನ್ಮ ಎತ್ತುತ್ತಿವೆ. ಬಿಬಿಎಂಪಿ ಕಚೇರಿ ಮಗ್ಗುಲಿನಲ್ಲೇ ಸಾವಿನ ಗುಂಡಿಗಳು ಕೇಕೆ ಹಾಕ್ತಿವೆ. ಪಾಲಿಕೆ ಕೇಂದ್ರ ಕಚೇರಿ ಪಕ್ಕದ ದೇವಾಂಗ ಹಾಸ್ಪಿಟಲ್ ರಸ್ತೆಯಲ್ಲಿ ಒಳಚರಂಡಿಯ ಸ್ಲಾಬ್ಗಳು ಕಿತ್ತೋಗಿ ರಸ್ತೆ ಬಾಯ್ಬಿಟ್ಟಿವೆ. ರಸ್ತೆ ಕುಸಿದ ಜಾಗದಲ್ಲಿ ಪೊಲೀಸರು ಬ್ಯಾರಿಕೇಡ್ ಅಡ್ಡ ಇಟ್ಟಿದ್ದಾರೆ. ರಸ್ತೆ ಗುಂಡಿಗಳಿಂದ ಟ್ರಾಫಿಕ್ ಜಾಮ್ಗೆ ಸವಾರರು ಹೈರಾಣಾಗ್ತಿದ್ದಾರೆ.
ಪಾಲಿಕೆಯ ಕಚೇರಿಯ ಸಮೀಪದಲ್ಲಿ ಈಗ ಆ ರಸ್ತೆ ಹದಗೆಟ್ಟಿರುವಂಥದ್ದು, ಅಂದ್ರೆ ಆ ರಸ್ತೆ ಆ ಕುಸಿತ ಆಗಿದೆ. ಅಂದ್ರೆ ಕೆಳಭಾಗದಲ್ಲಿ ಆ ಚೇಂಬರ್ ಕೂಡ ಹಾದು ಹೋಗಿದೆ. ಆ ಒಂದು ಜಾಗದಲ್ಲಿ ಈಗ ಭೂಮಿಯ ಕುಸಿತ ಆದ ರೀತಿಯಲ್ಲಿ ಆ ಒಳಗಡೆ ಹೋಗಿರುವಂಥದ್ದು.
ನಗರದ ಹೃದಯ ಭಾಗದ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲೂ ಗುಂಡಿಗಳು ರಾರಾಜಿಸ್ತಿವೆ. ಪ್ಯಾಲೇಸ್ ರಸ್ತೆ, ವಿಧಾನಸೌಧ, ಹೈಕೋರ್ಟ್ ಕಡೆ ತೆರಳುವ ಜನ ನಿತ್ಯ ಇದೇ ರಸ್ತೆಯಲ್ಲೇ ಒದ್ದಾಡ್ತಿದ್ದಾರೆ.
ಸರ್, ರೋಡ್ ತುಂಬ ಹೋಪ್ಲೆಸ್ ಆಗೋಗಿದೆ ಸರ್. ಈ ಮಳೆ ಬಂದ ಮೇಲಂತೂ ಅತಿಯಾಗಿದೆ. ಇದು ಸರ್ಕಾರ ವತಿಯಿಂದ ಏನೂ ಇಲ್ಲ, ಗಾಡಿಗಳು ಹಾಳಾಗೋಗ್ತಿದೆ. ನಮ್ಮ ಶಾಕ್ ಅಬ್ಸರ್ವರ್ ಹೋಗ್ತಾ ಇದೆ, ಬೇರಿಂಗ್ ಹೋಗ್ತಾ ಇದೆ. ಐವತ್ತು ರೂಪಾಯಿ ಸಂಪಾದನೆ ಮಾಡಿ ಐನೂರು ರೂಪಾಯಿ ಖರ್ಚು ಮಾಡೋಂಥ ಪರಿಸ್ಥಿತಿ ತಂದುಬಿಟ್ಟಿದ್ದಾರೆ. ದಯವಿಟ್ಟು ಇದು ಸ್ವಲ್ಪ ಗಮನಕ್ಕೆ ತಗೊಂಡು ಮಾಡಿದ್ರೆ ಭಾಳ ಉತ್ತಮ ಅನಿಸುತ್ತೆ ಸರ್.
ಇತ್ತ ಕನಕಪುರ ರಸ್ತೆಯ ಗಾಣಿಗೇರ್ ಪಾಳ್ಯದಲ್ಲೂ ರಸ್ತೆ ಗುಂಡಿಗಳು ಜೀವ ಹಿಂಡ್ತಿವೆ. ವಾಜರಹಳ್ಳಿಯ ಹಂಡ್ರೆಡ್ ಫೀಟ್ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳು ವಾಹನ ಸವಾರರ ಪ್ರಾಣಕ್ಕೆ ಕಂಟಕವಾಗಿ ಪರಿಣಮಿಸಿವೆ.
ಇದು ಬಿ ಡಿ ಹಂಡ್ರೆಡ್ ಫೀಟ್ ರಸ್ತೆ. ನನ್ನ ಬಲಭಾಗದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಗುಂಡಿಗಳು ಬಿದ್ದಿವೆ. ಈ ಈ ಗುಂಡಿ ಇದೇ ಥರ ಇದೇ ರೀತಿಯಾಗಿ ರಸ್ತೆ ಉದ್ದಕ್ಕೂ ಗುಂಡಿಗಳು ಬಿದ್ದಿರ್ತಕ್ಕಂಥದ್ದು. ಮತ್ತೆ ಎಡಭಾಗದಲ್ಲಿಯೂ ಕೂಡ ಪೈಪ್ಲೈನ್ ರಸ್ತೆ ಕಾಮಗಾರಿ ಮಾಡಲಾಗಿತ್ತು. ಹೀಗಾಗಿ ರಸ್ತೆ ಕುಸಿದಿದ್ದು ಈಗಾಗಲೇ ಸಾಕಷ್ಟು ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ.
ಪೈಪ್ಲೈನ್ ಕಾಮಗಾರಿ ಮುಗಿದ ಬಳಿಕ ಡಾಂಬರು ಹಾಕಿದ್ರೂ ಮಳೆಗೆ ಡಾಂಬರು ಕಿತ್ತೋಗಿದೆ. ಸ್ಥಳೀಯರೇ ಗುಂಡಿಗಳಿಗೆ ಮಣ್ಣು ಹಾಕಿ ಮುಚ್ಚಿದ್ದಾರೆ. ರಾತ್ರಿ ವೇಳೆ ಬೀದಿ ದೀಪ ಉರಿಯಲ್ಲ. ಕತ್ತಲಿನಲ್ಲಿ ಸವಾರರು ಗುಂಡಿಗೆ ಬಿದ್ದು ಗಾಯಗೊಳ್ತಿದ್ದಾರೆ. ಅಂತೂ ಬಿಬಿಎಂಪಿ ಅಧಿಕಾರಿಗಳ ಅಸಡ್ಡೆಗೆ ಸಿಟಿ ಮಂದಿ ರೋಸಿ ಹೋಗಿರೋದಂತೂ ಸತ್ಯ. ವಿನಾಯಕ್ ಗುರಾವ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.